Bigg Boss ಮನೆಯಲ್ಲಿ ಈ ವಾರ ಫ್ಯಾಮಿಲಿ ರೌಂಡ್ ನಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ರು. ಮನೆಗೆ ಬಂದ ಅತಿಥಿಗಳಿಗೆ ಬಿಗ್ ಬಾಸ್ ಮನೆಗೆ ಮುಂದಿನ ಕ್ಯಾಪ್ಟನ್ ಯಾರಾಗಬೇಕಂತ ಪ್ರಶ್ನೆ ಕೇಳೋ ಮೂಲಕ ಬಿಗ್ ಬಾಸ್ ಅವರನ್ನು ಸಹ ಕ್ಯಾಪ್ಟನ್ ಆಯ್ಕೆಯ ವಿಚಾರದಲ್ಲಿ ಭಾಗಿಯಾಗಿಸಿದ್ದರು. ಹೀಗೆ ಮನೆಗೆ ಬಂದವರು ಸೂಚಿಸಿದ ಹೆಸರುಗಳಲ್ಲಿ ಮೂರು ಜನರ ಹೆಸರುಗಳು ಮುಖ್ಯವಾಗಿದ್ವು. ತನಿಷಾ, ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಈ ಮೂವರ ಹೆಸರುಗಳನ್ನ ಅತಿಥಿಗಳು ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಮಾಡಿ ಹೋಗಿದ್ದಾರೆ. ಈಗ ಬಿಗ್ ಬಾಸ್ ಕ್ಯಾಪ್ಟನ್ ಆಯ್ಕೆ ಪ್ರಕ್ರಿಯೆ ವಿಚಾರದಲ್ಲಿ ಮತ್ತೊಂದು ಟ್ವಿಸ್ಟ್ ಅನ್ನ ನೀಡಿದ್ದಾರೆ. ಮನೆ ಮಂದಿಗೆ ಈ ಮೂವರಲ್ಲಿ ಯಾರು ಕ್ಯಾಪ್ಟನ್ ಆಗಬಾರದು ಅಂತ ಕಾರಣದೊಂದಿಗೆ ವಿವರಿಸಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಈ ವೇಳೆ ಮನೆಯಲ್ಲಿರೋ ಬಹುತೇಕ ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಕ್ಯಾಪ್ಟನ್ ಆಗೋದು ಬೇಡ ಅಂತಾನೆ ಹೇಳಿ ತಮ್ಮ ತಮ್ಮ ಕಾರಣವನ್ನ ಕೊಟ್ಟಿದ್ದಾರೆ. ನಮ್ರತಾ ಅವರು ಪ್ರತಾಪ್ ಏನಾದ್ರೂ ಕ್ಯಾಪ್ಟನ್ ಆದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿ ಬಿಡ್ತಾನೆ, ಅದಕ್ಕೆ ಅವನು ಕ್ಯಾಪ್ಟನ್ ಆಗೋದು ಬೇಡ ಅಂತ ಹೇಳಿದ್ದಾರೆ. ವಿನಯ್ ಅವರು ಪ್ರತಾಪ್ ಲೀಡರ್ ಆದ್ರೆ ಅವನು ಕಮಾಂಡೋ ಆಗಿ ಬಿಡ್ತಾನೆ, ಅದಕ್ಕೆ ಅವನು ಕ್ಯಾಪ್ಟನ್ ಆಗೋದು ಬೇಡ ಅಂದಿದ್ದಾರೆ. ಇನ್ನು ಸಿರಿ ಮತ್ತು ವರ್ತೂರು ಸಂತೋಷ್ ಅವರು ಪ್ರತಾಪ್ಗೆ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ, ಅವರ ಮೂಡ್ ಪ್ರಕಾರ ಮಾತನಾಡ್ತಾರೆ ಅನ್ನೋ ಕಾರಣವನ್ನ ಕೊಟ್ರೆ ಕಾರ್ತಿಕ್ ಮತ್ತು ಮೈಕಲ್ ಕೂಡ ಪ್ರತಾಪ್ ಹೆಸರನ್ನೇ ತಗೊಂಡಿದ್ದಾರೆ. ಈ ವೇಳೆ ಪ್ರತಾಪ್ ಬೇಸರದಿಂದ ಪದೇ ಪದೇ ಮೂಡ್ ಸ್ವಿಂಗ್ ಅಂತ ಹೇಳಬೇಡಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಒಟ್ನಲ್ಲಿ ಈಗ ಪ್ರತಾಪ್ ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗೆ ಬೀಳೋದು ಖಚಿತವಾಗಿದೆ. ಇನ್ನು ಸಂಗೀತ ಮತ್ತು ತನಿಷಾ ಇಬ್ರಲ್ಲಿ ಬಿಗ್ ಬಾಸ್ ಮನೆಯ ಹೊಸ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.